ಒಬ್ಬರು ಹೇಳಿದ್ರೆ ಮಾತ್ರ ಕೇಳೋದು ನಾನು.
ಧರ್ಮಸ್ಥಳ.
ಒಬ್ಬರು ಪ್ರಶ್ನೆ ಮಾಡಿದ್ರೆ ಮಾತ್ರ ಉತ್ತರ ಕೊಡೋದು. ಇಲ್ಲೂ ಕೇಳಿದ್ರೆ ನೋಡ್ರಿ, ನಾವು ಟೇಕನ್ ಎ ಸ್ಟ್ಯಾಂಡ್.
ಒಬ್ಬೊಬ್ರು
ವಸ್ತುಸ್ಥಿತಿನ ಅಸೆಂಬ್ಲಿನಲ್ಲಿ ಇವರು ವಿವರಣೆ ಕೊಟ್ಟಿದ್ದಾರೆ. ನಾವೇನ್ ತಗೊಂಡಿದ್ದೀವಿ, ಜನ ಎಲ್ಲ ವಿರೋಧ ಮಾಡಿದ್ದಾರೆ, ಸ್ವಾಮೀಜಿ ವಿರೋಧ ಮಾಡಿದ್ದಾರೆ. ಸೊ ಜನಗಳ ಜ- ಅಭಿಪ್ರಾಯ ಏನಿದೆ ಅದ್ರ ಪ್ರಕಾರವಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಸೊ ಅದಕ್ಕೆ ಕೇಂದ್ರ ಸರ್ಕಾರದವರು in the in the meanwhile ಇತ್ತೆ ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ.
ಈಗ ಇತ್ತೀಚೆಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಮತ್ತೆ ಅದನ್ನ ಕೇಳಲ್ಲ ಇವರು.
ಆ, ಅದನ್ನೇ ಕೇಳದ್ ಕೇಳೋದಿಲ್ವಲ್ಲ ನೀವು?
ಸರ್, ಖಂಡಿತವಾಗ್ಲಿ ಕೇಳ್ತೀವಿ ಸರ್.
ರೇ ಮಿಸ್ಟರ್, ಪರ್ಮಿಷನ್ ಕೊಡೋರು
ಅವ್ರು ಬಂದ್ರೆ ಇಷ್ಟು
ಎಲ್ಲಿ ಬಂದೇ ಇಲ್ಲ
ಅವ್ರಿಗೆ.
ಜೋರಾಗಿ ಕೇಳ್ತೀವಿ ಸರ್.
ಪತ್ರಿಕೆಯಲ್ಲಿ ನೀವು ಕೇಳಿದ್ರೆ ಅಂತ.
ಸರ್,
ಎಸ್,
ನೀನ್ ಕೇಳಿದೆ ಅಂತ ಬಂದಿದ್ಯೇನೆಯ?
ಬಂದಿದೆ ಸರ್.
ಎಲ್ಲಿ ಬಂದಿದೆ?
ಎನ್ವಿರಾನ್ಮೆಂಟ್ ವಿಷಯ ಇರೋದು ಅವ್ರ ಕಡೆನೆ.
ಒಂದು ಸಾವಿರ ಸ್ಟೋರಿ ಮಾಡಿದ್ವಿ ಸರ್ ಅದ್ರ
ಯಾರು ಯಾರನ್ನ ಕೇಳಿದೆ?
ಯಾವ ಸರಿ ಇಲ್ಲ ಅಂತೇಳಿ.
ಯಾರನ್ನ ಕೇಳಿದೆಪ್ಪ?
ಸರ್, ಅದಕ್ಕೆ ಸಂಬಂಧಪಟ್ಟಂಗೆ
ಯಾರನ್ನ ಕೇಳಿದೆಯ್ಯ?
ಸರ್, ಸೆಂಟ್ರಲ್ ರೆಪ್ರೆಸೆಂಟೇಟಿವ್ ಕುಮಾರಸ್ವಾಮಿ ಅವ್ರು ಯಾರು ಬಂದ್ರೆ ಕೇಳಿದ್ವಿ ಸರ್.
ಯಾರು ರೆಪ್ರೆಸೆಂಟೇಟಿವ್ ಸೆಂಟ್ರಲ್? ಆ
ಕೇಳೋ ವಿಷಯದಲ್ಲಿ ರಾಜಿನೇ ಇಲ್ಲ ಸರ್ ನೀವು ಆ ವಿಷಯದಲ್ಲಿ.
ಇವೆಲ್ಲ
ಸರ್, ಈಗ ಇವ್ರು
ಕುಮಾರಸ್ವಾಮಿ ಅವ್ರನ್ನ
ಇವೆಲ್ಲ ನೋಡ್ರಿ,
ಯಾವ
ಕೇಳಿದ್ರೆ ಉತ್ತರ ಕೊಡ್ಲಾರ್ದಂಗ ಹೋಗ್ಯಾರ ಸರ್ ಅವರು.
ಕೆ ಕೆ.